ನೀವೇನು ಕಾಂತರ ಮೊದಲನೇ ಭಾಗ ನಾವು ಈಗೇನು ನೋಡಿದ್ದೀವಿ ಇದು ಪ್ರೀಕ್ವಲ್ ಇದೇ ಮೊದಲನೇ ಭಾಗ ಅಂತ ಹೇಳ್ಬೋದು ಈಗ ಮಾಡ್ತಾ ಇರುವಂಥದ್ದು ಶೂಟಿಂಗ್ ನಡೀತಾ ಇರುವಂಥದ್ದು ಇನ್ನೂ ಒಂದು ದೊಡ್ಡ ಮಟ್ಟಕ್ಕೆ ಎಕ್ಸ್ಪೆಕ್ಟೇಷನ್ ಮಾಡ್ಬೋದು ಅದೇ ಥೀಮಲ್ಲಿರುತ್ತೆ ಅದೇ ಕಲರ್ ಇರುತ್ತೆ ಇನ್ನೂ ನಾವು ಅದು ನೀವು ರಿಷಬ್ ಒಂದು ಸಲ ಕೇಳಿದ್ರೆ ಚೆನ್ನಾಗಿತ್ತು ಅವರೇ ಎಕ್ಸ್ಪ್ಲೈನ್ ಮಾಡ್ತೀನಿ ಸರ್ ಕೊನೆ ಇಪ್ಪತ್ತು ನಿಮಿಷ ಅಂತ ಹೇಳಿದ್ರಿ ಆ ಕೊನೆ ಇಪ್ಪತ್ತು ನಿಮಿಷದಲ್ಲಿ ನಿಮಗೆ ಮನಸ್ಸಲ್ಲಿ ಈಗ ಇಟ್ಟಿರುವಂಥ ಯಾವುದೋ ಒಂದು ವಿಷಯದ ಬಗ್ಗೆ ಈ ಮೂಮೆಂಟಲ್ಲಿ ನಾನು ನಿಮಗೆ ಫುಲ್ಲು ರಿಷಬ್ ಲಾಸ್ಟ್ ಟೆನ್ ಲಾಸ್ಟ್ ವೀಕ್ ಹೇಳಿದ ಕ್ಲೈಮ್ಯಾಕ್ಸ್ ಸರಿ ನನಗೆ ತುಂಬ ಓಕೆ ಸರ್ ಕೆ ಜಿ ಎಫ್ ಕೂಡ ಅಷ್ಟೇ ಕಾರಣ ಮತ್ತೊಂದು ಬ್ಲಾಕ್ ಫು ಅಷ್ಟೇ ಸೊ ಕೆ ಯಶ್ ಅವರು ಕೂಡ ಮುಂದಿನ ಚಿತ್ರ ನಿರ್ಮಾಣ ಮಾಡ್ತಾರೆ ಸೊ ಕೆ ಜಿ ಎಫ್ ಬಂದ ಕೆ ಜಿ ಎಫ್ ಯಶ್ ಆ್ಯಂಡ್ ಪ್ರಶಾಂತ್ ಹೋತ್ ಡೈರೆಕ್ಷನ್ ಪ್ರಶಾಂತ್ ಅಂತ ಒಂದು ಕನಸು ಇಟ್ಕೊಂಡು ಏನು ಮಾಡೋದು ಅದಕ್ಕೆ ಯಶ್ ನಟನೇನ ಹಾಗೆ ಮಾಡಿ ತೋರಿಸಿದ್ದಾರೆ ಆರ್ಟ್ ಡೈರೆಕ್ಟರ್ ಹೊರಗೆ ಅವರೇಗೋಪೇರ್ ಮಾಡಿದ್ದಾರೆ ಎಂಬುವರಿಗೂ ಈಗ ಅವ್ರಿಗೆ ಸಿಕ್ಕಿದೆ ಆ್ಯಕ್ಷನ್ ಬ್ಲಾಕ್ ಅವರಿಗೆ ಅವಾರ್ಡ್ ನ್ಯಾಷನಲ್ ಅವಾರ್ಡ್ ಸಿಗ್ತಾರೆ ಬಿಕಾಸ್ ಆಫ್ ನಾನು ಅವ್ರು ಮಾಡಿರುವಂಥ ಅವ್ರು ಮಾಡಿಸಿರುವಂಥದನ್ನ ಯಶ್ ಮಾಡಿದ್ದಾರೆ ಯಶು ಅದರಲ್ಲಿ ಆ್ಯಕ್ಷನ್ ಹೆಂಗೆ ಮಾಡಿ ಹೆಂಗೆ ತೋರಿಸ್ಬಿಟ್ಟಿರೋದು ನಿಮಗೆಲ್ಲ ಯಾವ ಥರ ನೋಡಿ ಬಂತು ಹೇಗೆ ಇದು ಒಂದು ರೀತಿಯಲ್ಲಿ ಪ್ರಶಾಂತ್ ಮತ್ತು ಯಶ್ ಇಬ್ಬರಿಗೂ ಸೇರಬೇಕಾಗಿರುವಂಥದ್ದು ಅದನ್ನು ಅವರಿಬ್ಬರು ಆ ಟೈಮಲ್ಲಿ ಕೆಲಸ ಮಾಡಿರುವಂಥದ್ದು ಅವರು ಡಿಸ್ಕಸ್ ಮಾಡಿ ಪ್ರತಿಯೊಂದು ಸೀನ್ಗಳನ್ನ ಯಾವ ಥರ ಮಾಡಬೇಕು ಅಂತ ಹೊರ್ಟಿಬು ಆ್ಯಕ್ಷನ್ ಸೀನ್ಗಳನ್ನ ಅದೇ ರೀತಿ ಮೂರು ಬಂದಿದೆ ಆ ಮೂರು ಬಂದಿರೋದಕ್ಕೆ ಇವತ್ತು ಕರೆಕ್ಟಾಗಿ ನಮಗೆ ಅವಾರ್ಡ್ ಸಿಕ್ಕಿದೆ ಸರ್ ಕಾಂತಾರ್ಟ್ ಜೇವೈನ್ಸಿಮಾ ಕೆ ಜಿ ಎಫ್ ರೋರಿಂಗ್ ಮೂವಿ ಸೊ ಕಾಂತಾರ ಮತ್ತು ಕೆ ಜಿ ಎಫ್ ಇಬ್ಬರು ನಾಯಕರು ನಟರನ್ನ ಒಂಬಾಳೆ ನೋಡ್ಬೋದ ಮುಂದಿನ ಒಂದು ಹೊಸ ಚಿತ್ರದಲ್ಲಿ ಅದನ್ನ ಕೈಲಿಲ್ಲ ಹಾ ಇದು ಅವ್ರಿಗೆ ಸಂಬಂಧಪಟ್ಟಿದ್ದು ಎಷ್ಟು ಮತ್ತೆ ರೀ ಅವ್ರಿಗೆ ಸಂಬಂಧಪಟ್ಟಿರೋ ವಿಷಯಗಳು ನಾನು ಒಬ್ಬ ಪ್ರೊಡಕ್ಷನ್ ಪ್ರೊಡ್ಯೂಸರ್ ಆಗಿ ನಮ್ಗೆ ಆಸೆ ಇರುತ್ತೆ ನೀವು ಹೇಳಿದಂಗೆ ಗೊತ್ತಿಲ್ಲ ಮುಂದಿನ ಹೇಗಾಗುತ್ತೆ ಹೇಗಿಲ್ಲ ಅದೇ ಹೇಳ್ತಾ ನಾವು ಕ್ವಶನ್ಸರ್ ಕೊಟ್ಟಿದ್ದಾರೆ ಅಲ್ಲ ಸರ್ ಸರ್ ಅದು ಈ ಪ್ರಶಸ್ತಿಗಳು ಕನ್ನಡ ಚಿತ್ರರಂಗಕ್ಕೆ ಮತ್ತಷ್ಟು ಉತ್ುಪ್ ಮತ್ತು ಹುಮ್ಮಸನ ಕೊಟ್ಟಿದೆ. ಸೇನೆ ಸರ್ ಚಿತ್ರರಂಗ ಒಂದಕಡೆಯಿಂದಾಗಿ ओटीटी ಗಾ ಅಹಾಳೆ ಇದೆ. ಖಂಡಿತ ಇದೊಂದು ಉತ್ಸವ ಇರ್ಬೋದು ಮತ್ತೆ ಉತ್ಸವ ಇರ್ಬೋದು ಖಂಡಿತ ಒಂದು ಒಳ್ಳೆ ಆ ಒಳ್ಳೆ ಮೂಮೆಂಟ್ స్టార్ట్ ಆಗಿದೆ. ಒಂದು ಟೈಮಲ್ಲಿ ತುಂಬ ಒಂದು 2 ಇಯರ್ಸ್ ಒನ್ ಇಯರ್ ಬ್ಯಾಕ್ ತುಂಬ ಚೆನ್ನಾಗಿ ಇಂಡಸ್ಟ್ರಿ ಚೆನ್ನಾಗಿತ್ತು ಇವತ್ತು ಏನೋ ಸ್ವಲ್ಪ ಡೌನ್ ಆಗಿದೆ. ಖಂಡಿತ ಮುಂದಿನ ದಿನಗಳಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು ತುಂಬ ಒಳ್ಳೆಯ ದಿನಗಳು ನಮ್ಮ ಚಿತ್ರರಂಗ್ ಬರುತ್ತೆ ಅಂತ ನಾನು ನಾನಂತೂ ಅಂದ್ಕೊಂಡಿದ್ದೀನಿ ಒಳ್ಳೊಳ್ಳೆ ಫೀಲಿಂಗ್ಗಳಂತೂ ಬಂದೇ ಸರ್ ಸರ್ ಕೆ ಜಿ ಎಫ್ ತ್ರೀ ಇವಾಗೆ ಕೆ ಜಿ ತ್ರೀ ಖಂಡಿತ ಮುಂದಿನ ದಿನಗಳಲ್ಲಿ ಆಗುತ್ತೆ ಅದಕ್ಕೆಲ್ಲ ಟೈಮ್ ಸಿಚುವೇಶನ್ ಎಸ್ ಟೈಮು ಪ್ರಶಾಂತ್ ಟೈಮ್ ಎಲ್ಲ ನೋಡಿ ನಮ್ಮ ಟೈಮ್ ಎಲ್ಲ ನೋಡಿ ಮುಂದಿನ ದಿನಗಳಲ್ಲಿ ಖಂಡಿತ ಆಗುತ್ತೆ